ಕರ್ನಾಟಕ ರಾಜ್ಯ ಕಮ್ಮಾರ ಸಂಘಗಳ ಒಕ್ಕೂಟದ ವತಿಯಿಂದ ನಿಜಶರಣ ಶ್ರೀ ಕಮ್ಮಾರ ಕಲ್ಲಯ್ಯನವರ ಜಯಂತಿ ಆಗ್ರಹಿಸಿ ಪತ್ರಿಕಾಗೋಷ್ಠಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಜಗತ್ತಿಗೆಲ್ಲ ಕಮ್ಮಾರ ಬೇಕು, ಕಮ್ಮಾರ ಮಾತ್ರ ಯಾರಿಗೂ ಬೇಡ. 4 ದಶಕಗಳ ಹೋರಾಟ ಮಾಡಿದರೂ ಮುಖ್ಯವಾಹಿನಿಗೆ ಬರಲೇ ಇಲ್ಲ ಕಮ್ಮಾರ ಸಮುದಾಯ. ವಿಶ್ವಕರ್ಮ ಪಂಗಡಗಳಲ್ಲಿ ಕಮ್ಮಾರನಿಗೆ ಅಗ್ರಸ್ಥಾನವಿಲ್ಲ. 12ನೇ ಶತಮಾನದ ಬಸವಣ್ಣನವರ ಅನುಯಾಯಿ ಮತ್ತು ಸಿದ್ದರಾಮೇಶ್ವರ ಶಿಷ್ಯರೂ ಆದ ಮಹಾಶರಣ ಕಮ್ಮಾರ ಕಲ್ಲಯ್ಯನವರ ಜಯಂತಿಯನ್ನ ಸರ್ಕಾರದಿಂದಲೇ ಆಚರಿಸಬೇಕೆಂದು ಕರ್ನಾಟಕ ರಾಜ್ಯ ಕಮ್ಮಾರ ಒಕ್ಕೂಟದ ವತಿಯಿಂದ ಸರ್ಕಾರಕ್ಕೆ ಆಗ್ರಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿಯಾದ ಮಂಜಣ್ಣ ಕಮ್ಮಾರ್, ರಾಜ್ಯ ಕಮ್ಮಾರ ಸಂಘಗಳ ಒಕ್ಕೂಟ ತುಮಕೂರು, ವಿಶ್ವಕರ್ಮ ನಾಮನಿರ್ದೇಶನ ಸದಸ್ಯರು ಗೋವಿಂದರಾಜು, ಸಮಾಜ ಸೇವಕರಾದ ಮಹಾಂತೇಶ್ ಕಮ್ಮಾರ್ ಬಾಗಲಕೋಟೆ, ನಾಗಭೂಷಣ್ ಕಮ್ಮಾರ್ ಉಪಸ್ಥಿತರಿದ್ದರು. ವರದಿ ರಘುನಂದನ್ TR Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಮಾತೇಶ್ ಅಂತ, ಮಾತೇಶ್ ಕಮ್ಮಾರ್ ಅಂತ. ನಾವು ಇಲ್ಲಿ ತುಮಕೂರಲ್ಲಿರೋದು, ಬಾಗಲಕೋಟೆ, ಮೂಲ ಬಾಗಲಕೋಟೆ ಕಮ್ಮಾರರು. ನಾವು ಕಮ್ಮಾರ ನೃತ್ಯವನ್ನು ಎಲ್ಲರೂ ಮಾಡ್ತಾರೆ, ಎಲ್ಲ ಅಂದರೆ ಅದರ್ಸ್ ಜಾತಿಯವರು ಮಾಡ್ತಾರೆ, ನಾವು ಮಾಡ್ತೀವಿ. ಕಮ್ಮಾರನ ವೃತ್ತಿಯನ್ನು ನಮ್ಮ ವೃತ್ತಿಯಿಂದ ನಾವು ಬಿಟ್ಕೋಬಾರ್ದು. ಅದಕ್ಕೋಸ್ಕರ ನೀವು ಆ ಥರ ಯಾರು ಮಾಡ್ತಾ ಇದ್ರೆ ಅವ್ರವ್ರ ಜಾತಿಯವ್ರು ಅವ್ರು ಮಾಡ್ಕೊಳ್ಳಿ, ಅದು ಅವ್ರ ಹೊಟ್ಟೆ ಪಾಡಿಗೋಸ್ಕರ ಮಾಡ್ತಾ ಇರೋದು. ಆ ವೃತ್ತಿಯನ್ನು ಅವ್ರು ಮಾಡಲಿ. ನಮ್ಮ ವೃತ್ತಿ ಏನಿದೆ ಅಂದರೆ, ನಾವು ಗೌರ್ಮೆಂಟಿಂದ ಏನು ಸವಲತ್ತಿದೆ, ವಿಶ್ವಕರ್ಮಿಂದ ಏನಂತ ಇದೆ ಮೊದಲಿಂದ, ಅದನ್ನು ನಾವು ಪಡಿಬೇಕು. ಮತ್ತು ನಾವು ಬಾಗಲಕೋಟೆ ಜಿಲ್ಲೆಯಿಂದ ಎಲ್ಲ ಕಡೆ ನಮ್ಮ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಆಗಿದ್ದೀವಿ. ನೀವು ಆ ಥರ ಗ್ರೂಪ್ ಆಗಿ ಒಂದು ಎಲ್ಲರೂ ಒಕ್ಕಟ್ಟಾಗಿ ಕಮ್ಮಾರ ಸಂಘದಿಂದ ನಾವು ಏನು ತಗೋಬೇಕು, ನಮ್ಗೆ ಏನು ಬೆನಿಫಿಟ್ ಬೇಕು, ನಾವು ಕಮ್ಮಾರ ಮೂಲ ಕಮ್ಮಾರ ಅನ್ನೋದು ನಾವು ಎಲ್ಲರಿಗೂ ತಿಳಿಸ್ಕೊಡ್ಬೇಕು. ಮುಂದೆ ಬರುವ ಯುವಕರಿಗೆ, ನಮ್ಮ ಮಕ್ಕಳಿಗೆ ಅನುಕೂಲ ಆಗೋ ಸಂಬಂಧ ನಾವು SC ST ನಾವು ಬೇಡ್ತಾ ಇದೆಯಲ್ಲ, ಅದು ನಮಗೂ ಬೇಕು. ಎಲ್ಲ ಜಿಲ್ಲೆಯಲ್ಲಿ ನೀವು ನಾವು ಕಮ್ಮಾರ ಸಂಘದಿಂದ ಒಕ್ಕಟ್ಟಾಗಿ ಮಾತಾಡ್ಕೊಂಡು ನಾವು ಜಿಲ್ಲೆ ಜಿಲ್ಲೆಗಳಲ್ಲಿ ಹೋಗಿ ನಮ್ಮ DC ಆಫೀಸಲ್ಲಿ ಏನಾಗಲಿ ನಮ್ಮನ್ನು ರೂಪಿಸ್ಕೋಬೇಕು ನಾವು ಫಸ್ಟ್, ನಾವು ಕಮ್ಮಾರ ಅನ್ನೋದು. ಅದರಿಂದ ಎಲ್ಲರಿಗೂ ಧನ್ಯವಾದಗಳು. ಇದನ್ನೆಲ್ಲ ನೀವು ಮುಂದುವರ್ಸ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಮಂಜಣ್ಣ ಕಮ್ಮಾರ್, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಕಮ್ಮಾರ ಸಂಘಗಳ ಒಕ್ಕೂಟ, ತುಮಕೂರು. ಆತ್ಮೀಯರೇ, ಇತ್ತೀಚೆಗೆ ಬೀದರ್ ಜಿಲ್ಲೆಯ ಬಾಲ್ಕಿ ಮಹಾಸಂಸ್ಥಾನದಲ್ಲಿ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರ ನೇತೃತ್ವದಲ್ಲಿ ಹಾಗೂ ನಿಜಶರಣ ಕಮ್ಮಾರ ಕಲ್ಲಯ್ಯ ಮಠದ ಪೀಠಾಧ್ಯಕ್ಷರಂತ ಡಾಕ್ಟರ್ ಶ್ರೀ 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 ನೀಲಕಂಠಾಚಾರ್ಯ ಸ್ವಾಮೀಜಿಯವರ ಅಮೃತಾಸ್ತ್ರದಿಂದ ಮಹಾಶರಣ ಕಮ್ಮಾರ ಕಲ್ಲಯ್ಯನವರ ಈ ಒಂದು ಮಹಾಗ್ರಂಥವನ್ನು ಬಿಡುಗಡೆ ಮಾಡಲಾಗಿದೆ. ಇದನ್ನು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪದಾಧಿಕಾರಿಗಳಿಗೆ ವಿತರಣಾ ಕಾರ್ಯಕ್ರಮ ಸಾಂಗವಾಗಿ ನೆರವೇರ್ತಾ ಇದೆ. ನಮ್ಮ ಸಮುದಾಯದ ಎಲ್ಲ ಬಾಂಧವರು ಕೂಡ ಈ ಕೃತಿಯನ್ನು ತಮ್ಮ ಮನೇಲಿಟ್ಕೊಂಡು 12ನೇ ಶತಮಾನದ ನಮ್ಮ ಬಸವಣ್ಣವರ ಕಾಲದಲ್ಲಿದ್ದಕ್ಕಂಥ ಸಂಶೋಧಕರಾದಂಥ, ಧರ್ಮ ಪ್ರಚಾರಕರಾದಂಥ, ಧರ್ಮ ಪ್ರವರ್ತಕರಾದಂಥ ಮಹಾಶರಣ ಕಮ್ಮಾರ ಕಲ್ಲಯ್ಯನವರ ಒಂದು ಅಮೂಲ್ಯ ಗ್ರಂಥ ಎಲ್ಲರ ಮನೆಯಲ್ಲಿ ಇರಲಿ ಅನ್ನೋದೇ ಸದುದ್ದೇಶ. ಇದು ಸರ್ಕಾರಕ್ಕೆ ಒಂದು ಆಧಾರ ಅಂತೇಳಿ ನಾವು ಅದು ಭಾವಿಸಿ ಈ ಒಂದು ಸುದಿನ ನಮ್ಮ ಕಮ್ಮಾರರ ಒಂದು ಸಮುದಾಯಕ್ಕೆ ಮಹತ್ತರವಾದ ಚರಿತ್ರಾರ್ಹವಾದ ದಿನವಾಗಿ ಪರಿಣಮಿಸಿದೆ. ಈ ಒಂದು ಕೃತಿಯನ್ನು ಬಿಡುಗಡೆ ನಂತರ ಪರಮ ಪೂಜ್ಯರು ಬೀದರ್ನಲ್ಲಿ ಬಾಲ್ಕಿ ಸಂಸ್ಥಾನದಲ್ಲಿ ಈ ಅಂತರ್ಹುವೆನಲ್ಲಿ ಕಮ್ಮಾರ ಕಲ್ಲಯ್ಯನವರ ಒಂದು ಪ್ರತಿಮೆಯನ್ನು ಕೂಡ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ವಿ. ಜೊತೆಗೆ ಅನುಭವ ಮಂಟಪದಲ್ಲಿ ಒಂದು ಸ್ಮಾರಕವನ್ನು ಕೂಡ ಮಹಾಶರಣರ ಒಂದು ಹೆಸರಿನಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡಿ ಬಂದಿದ್ದೀವಿ. ಅದಕ್ಕೂ ಕೂಡ ಸಮ್ಮತಿಯನ್ನು ಇಟ್ಟಿದ್ದಾರೆ. ಜೊತೆಗೆ ಈ ಒಂದು ಮಹಾಶರಣರ ಕಲ್ಲಯ್ಯನವರ ಒಂದು ಕೃತಿ ಎಲ್ಲ ಸಭೆ ಸಮಾರಂಭಗಳಲ್ಲಿ ಎಲ್ಲರ ಮನೆಯಲ್ಲಿ ಮಾತಾಗಿರಬೇಕು, ನಮ್ಮ ಒಂದು ಜಯಂತಿಯನ್ನು ನಾಡಿನೆಲ್ಲೆಡೆ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಆದಾಸನ್ನು ಇಟ್ಕೊಂಡು ಎಲ್ಲ ಗ್ರಂಥಾಲಯಗಳಿಗೂ ಜಿಲ್ಲಾವಾರು ಇದನ್ನು ತೊಡಗಿಸ್ತಾ ಬಂದಿದ್ದೀವಿ. ಜೊತೆಗೆ ನಾವು ಸರ್ಕಾರಕ್ಕೆ ಈ ಮಹಾಶರಣ ಕಮ್ಮಾರ ಕಲ್ಲಯ್ಯನವರ ಜಯಂತಿಯನ್ನು ಸರ್ಕಾರ ವತಿಯಿಂದ ಆಚರಿಸಬೇಕನ್ನೋದೊಂದು ಮಹದಾಸೆಯಾಗಿದೆ. ಇದಕ್ಕೆ ಪೂರಕವಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಕರ್ನಾಟಕ ರಾಜ್ಯ ಕರ್ನಾಟಕ ಕಮ್ಮಾರರ ಸಂಘವು ಈ ಒಂದು 31 ಜಿಲ್ಲೆಗಳ ಪದಾಧಿಕಾರಿಗಳನ್ನು ಒಳಗೊಂಡಂಥ ಸಂಸ್ಥೆಯಾಗಿದೆ. ಜೊತೆಗೆ 1, 2, 3 ಜಿಲ್ಲೆಯನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಕೈ ಜೋಡಿಸ್ತಾ ಬಂದಿದ್ದೇವೆ. ಕಳೆದ 14 ವರ್ಷದಿಂದ ಈ ಸಂಘಟನೆ ಎಲ್ಲ ಒಂದು ಸರ್ವರ ಒಂದು ಸದುದ್ದೇಶಕ್ಕಾಗಿ, ಸರ್ವರ ಏಳಿಗೆಗಾಗಿ, ಸಮುದಾಯದ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ತನ್ನನ್ನು ತಾನು ತೊಡಗಿಸ್ಕೊಂಡು ಈ ಒಂದು ಒಕ್ಕೂಟದ ಪದಾಧಿಕಾರಿಗಳು ಕೂಡ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವಿಚಾರವಾಗಿದೆ. ಇತ್ತೀಚೆಗೆ ನಮ್ಮ ಸರ್ಕಾರ 1958ರಲ್ಲಿ ಪ್ರಾಂತೀಯ ವಿಂಗಡಣೆ ಮಾಡಬೇಕಾದಾಗ ಚಾಮರಾಜನಗರ, ಕೊಳ್ಳೇಗಾಲ, ಉಡುಪಿ, ಮಂಗಳೂರು ಈ ಪ್ರಾಂತ್ಯಗಳಲ್ಲಿ ಕಮ್ಮಾರರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಪರಿಶಿಷ್ಟ ಪಂಗಡದ ಸವಲತ್ತುಗಳನ್ನು ಆ ಪ್ರಾಂತ್ಯದವರು ಪಡೀತಾ ಇದ್ದಾರೆ. ಉಳಿದ ಜಿಲ್ಲೆಗಳಲ್ಲಿ ವಂಚಿತರಾಗಿದ್ದಾರೆ, ಸರ್ಕಾರದ ಸವಲತ್ತು ಸಿಗ್ತಾ ಇಲ್ಲ. ಇದನ್ನು ಕಳೆದ 2-3 ದಶಕಗಳಿಂದಲೂ ಕೂಡ ರಾಜ್ಯದ ಎಲ್ಲ ಕಮ್ಮಾರರಿಗೂ ಕೂಡ ಪರಿಶಿಷ್ಟ ಪಂಗಡದ ಸವಲತ್ತು ಬೇಕು ಅಂತೇಳಿ ನಾವು ವಿಸ್ತರಣೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಕೊಂಡೇ ಬರ್ತಾ ಇದ್ದೀವಿ. ಆ ಒಂದು ಮಹದಾಶೆ ಇನ್ನೂ ಈಡೇರಿಲ್ಲ, ಇದಾಗಬೇಕು ಪ್ರಥಮವಾದಂಥ ಒಂದು ಕೆಲಸ. ಜೊತೆಗೆ ಇತ್ತೀಚೆಗೆ ಈ ಒಂದು ಚಾಮರಾಜನಗರ, ಕೊಳ್ಳೇಗಾಲ ಈ ಭಾಗಗಳಲ್ಲಿ ಇರ್ತಕ್ಕಂಥ ಕಮ್ಮಾರ ಸಮುದಾಯಕ್ಕೆ ಜಾತಿಯನ್ನು ಬದಲಾವಣೆ ಮಾಡಿಕೊಂಡು ಈ ಒಂದು ಸರ್ಕಾರ ಸವಲತ್ತನ್ನು ಪಡ್ತಕ್ಕಂಥದ್ದು ಸರ್ಕಾರದ ಗಮನಕ್ಕೆ ಮತ್ತು ನಮ್ಮ ಒಕ್ಕೂಟದ ಗಮನಕ್ಕೆ ಬಂದಿರುತ್ತದೆ. ಇದು ಮಹಾ ಲೋಪ, ಇದು ಸರ್ಕಾರದ ಗಮನಕ್ಕೆ ಬಂದಿರುತ್ತೆ. ದಯಮಾಡಿ ಈ ಒಂದು ವಿಶ್ವಕರ್ಮ ಸಮುದಾಯದಲ್ಲಿರ್ತಕ್ಕಂಥ 41 ಉಪಜಾತಿಗಳನ್ನು ಒಳಗೊಂಡ ವಿಶ್ವಕರ್ಮ ಸಮುದಾಯ ನಿಗಮವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಸರ್ಕಾರದಿಂದ ಅನೇಕ ಸವಲತ್ತುಗಳನ್ನು ನಾವು ಪಡಿತಾ ಇದ್ವಿ, ಅದನ್ನು ಪಡೆಯುವಲ್ಲೂ ಕೂಡ ವಿಫಲರಾಗಿದ್ದೇವೆ. ಜೊತೆಗೆ ಈ ಒಂದು ಸವಲತ್ತುಗಳನ್ನು ಪಡೆದ ಸಂದರ್ಭದಲ್ಲಿ ಕೆನೆಪದರ, ಒಳ ಮೀಸಲಾತಿ ಪ್ರತ್ಯೇಕವಾದ ಒಂದು ನಾವು ಸವಲತ್ತುಗಳನ್ನು ಬೇಡ್ಕೊಳ್ಬೇಕೇ ವಿನಃ ಜಾತಿಯನ್ನು ಒಡೆದು ಜಾತಿಯನ್ನು ವಿಂಗಡಿಸಿ ಮತ್ತೊಂದು ಜಾತಿಗೆ ಸೇರ್ಪಡೆ ಮಾಡ್ತಕ್ಕಂಥದ್ದು ಮಹಾ ತಪ್ಪು. ಇದು ಕೆಲವೊಂದು ಜಿಲ್ಲೆಗಳಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬಂದೆ. ದಯಮಾಡಿ ಇದನ್ನು ಮಾಡಬಾರದು. ಇದು ಮಹಾ ದೋಷ, ಇದು ಸಮುದಾಯಕ್ಕೆ ಮಾಡ್ತಕ್ಕಂಥ ಅಪಚಾರ. ದಯಮಾಡಿ ಯಾವ ಜಿಲ್ಲೆಗಳಲ್ಲಿ ಇದು ನಡೀತಾ ಇದೆ ಆ ಜಿಲ್ಲೆಯವರು ಅದನ್ನು ಸರಿಪಡಿಸಿಕೊಂಡು ನಾಳೆ ಮುಂದಾಗ್ತಕ್ಕಂಥ ಲೋಪದೋಷಗಳಿಗೆ ಮಹಾ ಇದಕ್ಕೆ ಸಮುದಾಯವನ್ನು ಬಲಿ ಕೊಡಬಾರ್ದು ಅನ್ನೋದೇ ನಮ್ಮ ಹೆಬ್ಬಯಕೆ. ಆದ್ದರಿಂದ ಗೆಜ್ಜೆಗಾರ, ಕಮ್ಮಾರ ಎಲ್ಲ ಸಮುದಾಯನೂ, ಅಕ್ಕಸಾಲಿ, ಕರ್ಮಸಾಲಿ ಎಲ್ಲರೂ ಕೂಡ 41 ಜಾತಿಗೆ ಏನು ಸವಲತ್ತು ಕೊಡ್ತಾ ಇದ್ನಲ್ಲ ನಾವು ಸವಿಬೇಕು. ನಮ್ಮಲ್ಲಿರ್ತಕ್ಕಂಥ ಒಳ ಮೀಸಲಾತಿಗೆ ನಾವು ಪ್ರಯತ್ನ ಪಡಬೇಕೇ ವಿನಃ ಒಂದು ಜಾತಿಯ ಒಂದು ಸವಲತ್ತನ್ನು ಹುನ್ನಾರಿಕೆಯಿಂದ ಒಳ ಸಂಚಿನಿಂದ ನಾವು ಪಡ್ತಕ್ಕಂಥದ್ದು ತಪ್ಪು. ಇದನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ. ದಯಮಾಡಿ ಆ ಥರ ಸಂಚು ಮಾಡ್ತಕ್ಕಂಥವ್ರು ಅದನ್ನು ನಿಲ್ಲಿಸಬೇಕು. ನಾಳೆ ಸಮುದಾಯಕ್ಕೆ ದ್ರೋಹವನ್ನು ಬಗೆಯಬಾರ್ದು. ಅವರವರ ಸವಲತ್ತನ್ನು ಸಿಗ್ತಾ ಇರ್ತಕ್ಕಂಥ ಸವಲತ್ತನ್ನು ಪಡೆಯಬೇಕು ಅನ್ನೋದೇ ನಮ್ಮ ಒಂದು ಹೆಬ್ಬಯಕೆ ಇದೆ. ದಯಮಾಡಿ ಯಾರ್ಯಾರು ಅದನ್ನು ಮಾಡ್ತಾ ಇದ್ದೀರಾ ಆ ಸಮಾಜದ ದ್ರೋಹವನ್ನು ಮಾಡಬಾರ್ದು ಅಂತೇಳಿ ಮತ್ತೊಮ್ಮೆ ಈ ಒಂದು ಒಕ್ಕೂಟದ ವತಿಯಿಂದ ನಾವು ಮನವಿ ಮಾಡ್ಕೋತಾ ಇದ್ದೀವಿ.
ಇದೆ ಅಂದರೆ ತನ್ನ ಜೀವನಕ್ಕೋಸ್ಕರ ತಮ್ಮ ಸಮುದಾಯನ ಬದಲಾಯಿಸಿಕೊಳ್ಳುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಅದು ಸರ್ಕಾರದ ರೀತಿಯಲ್ಲಿ ತಪ್ಪಾಗುತ್ತೆ, ಸಂವಿಧಾನ ಪ್ರಕಾರ ತಪ್ಪಾಗುತ್ತೆ. ಯಾಕೆಂದರೆ ಕೊನ್ಮೆ ಕೆಲಸ ಮಾಡೋದ್ರಲ್ಲ ಕಮ್ಮಾರೆ ಆಗಿರೋದಿಲ್ಲ, ಅವರು ಜೀವನೋಪಾಯಕ್ಕಾಗಿ ಮಾಡ್ತಾ ಇರ್ತಾರೆ. ಹಾಗಾಗಿ ತಮ್ಮ ತಮ್ಮ ಮೂಲ ಜಾತಿಯಲ್ಲಿ ಏನಿದ್ದೀರಾ ಅದರಲ್ಲೇ ಮುಂದುವರ್ಸ್ಕೊಂಡು ಮುಂದಿನ ಮಕ್ಕಳ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ತೊಂದರೆ ಆಗದಂಗೆ ತಮ್ಮ ತಮ್ಮ ಜಾತಿಗಳನ್ನ ಉಳಿಸ್ಕೊಂಡು ಏನು ಸರ್ಕಾರ ಕೊಟ್ಟಿದೆ 41 ಉಪಜಾತಿಗಳಲ್ಲಿ ನಮ್ಮ ವಿಶ್ವಕರ್ಮದಲ್ಲಿ ಸೌಲಭ್ಯಗಳನ್ನು ಅದನ್ನು ಬಳಸ್ಕೊಳ್ತಾ ಮುಂದುವರಬೇಕು ಅಂತ ನಾನು ಈ ಮೂಲಕ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಕಾರ್ಮಿಕ ಇಲಾಖೆಯಿಂದ ನಮ್ಮ ಕಮ್ಮಾರರಿಗೆ ಅಂತೇಳಿ ಕಮ್ಮಾರ, ಕುಂಬಾರ ಹೀಗೆ ಹಲವಾರು ಅಸಂಘಟಿತ ಕಾರ್ಮಿಕರು ಅಂತ ಇದ್ದಾರೆ. ಅದರಲ್ಲಿ ಕಮ್ಮಾರರು ಕೂಡ ಬರ್ತಾರೆ. ಅವರಿಗೆ ಸರ್ಕಾರದಿಂದ ಇವತ್ತು ಏನು ಮಾಡಿದ್ದಾರೆ ಅಂದರೆ ಒಂದು ಏನು ಅವ್ರಿಗೆ ಹೆಚ್ಚು ಕಮ್ಮಿ ಆದ ಒಂದು ಆರೋಗ್ಯ ಸೌಲಭ್ಯ, ಹಾಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಅವರಿಗೆ ಆರ್ಥಿಕವಾಗಿ ಏನೋ ಮುಂದುವರೆದಕ್ಕೆ ಸೌಲಭ್ಯಗಳು ಬೇಕು ಅಂತೇಳಿ ನಮ್ಮ ಕರ್ನಾಟಕ ಕಮ್ಮಾರ ಸಮುದಾಯ ಒಕ್ಕೂಟದ ವತಿಯಿಂದ ನಾವು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಾರ್ಮಿಕ ಅಧಿಕಾರಿಗಳಿಗೆ ಇದೊಂದು ಮನವಿಯನ್ನು ಇದನ್ನ ನಾವು ಸಲ್ಲಿಸಿ ಬಂದಿರ್ತೇವೆ. ನೀವು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಕಾರ್ಮಿಕರ ಇಲಾಖೆಗಳಲ್ಲಿ ಹೋಗಿ ಅಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಕಮ್ಮಾರ ಸಮುದಾಯ ಹೆಚ್ಚಿನ ಒಂದು ನೋಂದಾಯಿಸಿಕೊಂಡು ಕಾರ್ಮಿಕ ಕಾರ್ಡ್ ಅಂತ ಮಾಡ್ಕೊಡ್ತಾರೆ. ಅಸಂಘಟಿತ ಕಾರ್ಮಿಕರು ಅಂತೇಳಿ ಒಂದು ಕಾರ್ಡ್ ಮಾಡ್ಕೊಡ್ತಾರೆ. ಆ ಕಾರ್ಡನ್ನು ಮಾಡಿಸ್ಕೊಂಡು ನವೀಕರಣ ಮಾಡಿಸ್ಕೊಂಡು ವರ್ಷ ವರ್ಷಕ್ಕೆ ಅದರ ಸೌಲಭ್ಯಗಳನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ಈ ಮೂಲಕ ನಮ್ಮ ಎಲ್ಲ ಸಮುದಾಯಗಳನ್ನು ಮನವಿ ಮಾಡೋಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ತಮ್ಮ ಹೆಸರು ನಾಗಭೂಷಣ್ ಅಂತ. ನಾವು ತುಮಕೂರಲ್ಲಿ ವಾಸವಾಗಿದ್ದೇವೆ. ಈ ಕಮ್ಮಾರರ ವೃತ್ತಿಯನ್ನು ಹಲವು ಜಾತಿಯವರು ತಮ್ಮ ಜೀವನೋಪಾಯಕ್ಕಾಗಿ ಬಳಸ್ಕೊಂಡಿದ್ದಾರೆ. ಅವರ ಇದಕ್ಕೋಸ್ಕರ ಅದನ್ನು ತಪ್ಪು, ಅದನ್ನು ಮುಂದುವರಿಸ್ಕೊಂಡು ಹೋಗೋದ ರೀತಿಯಲ್ಲಿ ಬೇರೆ ನಮ್ಮ ಕಮ್ಮಾರಿಕೆ ಜನಗಳಿಗೆ ಅನುಕೂಲವಾಗುವಂತೆ ಮಾಡಿಕೊಡಿ. ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಬೇರೆ ರೀತಿಯ ಆರೋಗ್ಯ ಇಂಥ ಅನುಕೂಲಗಳನ್ನು ಸರ್ಕಾರದ ವತಿಯಿಂದ ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿ.